ದೀಪಾವಳಿ ಬೋನಸ್ನಿಂದ ಹರಾಜಾಯ್ತಾ Amitabh Bachchan ಮಾನ?
देख सकते हैं, ये मिठाई बांटा जा रहा है Amitabh Bachchan का घर। पैसा भी दिया जा रहा है। कितना पैसा दे रहे हैं? 10,000।
ಸೂಪರ್ ಸ್ಟಾರ್ ಆದ್ರೂ ಯಾಕಿಷ್ಟು ಜಿಪುಣತನ? ಜಾಲತಾಣದಲ್ಲಿ ಬಚ್ಚನ್ ಮನೆ ಕೆಲಸಗಾರರ ವಿಡಿಯೋ ಫುಲ್ ವೈರಲ್. ಚಿತ್ರರಂಗದಲ್ಲಿ ಇರುವವರಲ್ಲಿ ಎಲ್ಲವೂ ಸಹ ಇರುತ್ತೆ. ಆದರೆ ಕೆಲವರ ಬಳಿ ಹೃದಯ ವೈಶಾಲ್ಯತೆ ಇರೋದಿಲ್ಲ. ಯಾಕೆಂದ್ರೆ ದುಡ್ಡೊಂದಿದ್ರೆ ಸಾಕು, ಎಲ್ಲವನ್ನ ಪಡೆದುಕೊಳ್ಬಹುದು ಅನ್ನುವಂತಹ ಮನಸ್ಥಿತಿ ಬಹುತೇಕರದ್ದೇ ಆಗಿರುತ್ತೆ. ಸ್ಟಾರ್ ಪಟ್ಟಕ್ಕೇರಿದ ಕೂಡಲೇ ಅನೇಕರು ಇಲ್ಲಿ ಕೈಗೊಬ್ಬರು ಕಾಲ್ಗೊಬ್ಬರು ಸಹಾಯಕರನ್ನ ನೇಮಿಸಿಕೊಳ್ತಾರೆ. ಬಿಸಿಲು ತಮ್ಮ ಮೈಗೆ ತಾಗದಂತೆ ನೋಡ್ಕೊಳ್ಳೋದಕ್ಕೆ ಕೊಡೆ ಹಿಡಿಬೇಕು ಅಂತ ಒಬ್ಬರಿಗೆ ಕೆಲಸ ಕೊಡ್ತಾರೆ. ತಮ್ಮ ಬಳಿ ಇರುವಂತಹ ಕಾರುಗಳ ಸಂಖ್ಯೆಯಷ್ಟೇ ಡ್ರೈವರ್ಗಳನ್ನ ಸಹ ನೇಮಕ ಮಾಡ್ಕೊಳ್ತಾರೆ. ಇದರ ಮೇಲೆ ನೆರಳಿನಂತೆ ಹಿಂಬಾಲಿಸುವಂತಹ ಅಂಗರಕ್ಷಕರು ಮತ್ತು ಮನೆಯನ್ನ ಕಾಯೋದಕ್ಕೆ ಭದ್ರತಾ ಸಿಬ್ಬಂದಿಗಳು ಸಹ ಇರ್ತಾರೆ. ಹೀಗೆ ಸೆಲೆಬ್ರಿಟಿಗಳ ಮನೆ ಕೆಲಸದವರಿಂದಾನೇ ಇವರ ಅರ್ಧ ಮನೆ ತುಂಬಿ ತುಳುಕುತ್ತಾ ಇರುತ್ತೆ. ಆದರೆ ಈ ಮನೆ ಕೆಲಸದವರಿಗೆ ಈ ಸೆಲೆಬ್ರಿಟಿಗಳು ಕೊಡುವಂತಹ ಮರ್ಯಾದೆ ಎಷ್ಟು ಗೊತ್ತಾ? ರಾತ್ರಿ ಹಗಲು ದುಡಿಸಿಕೊಳ್ಳುವಂತಹ ತಾರೆಯರು ತಮ್ಮ ಮನೆ ಕೆಲಸದವರಿಗೆ ಕೊಡಬೇಕಾದಂತಹ ಗೌರವವನ್ನ, ಅವರಿಗೆ ಸಲ್ಲಬೇಕಾದಂತಹ ಸಂಬಳವನ್ನ ಸರಿಯಾಗಿ ಕೊಡ್ತಾರ? ಹಬ್ಬ ಹರಿದಿನಕ್ಕೆ ಮನಸಾರೆ ಅವರಿಗೆ ಹಣ ನೀಡ್ತಾರ? ಮನೆ ಕೆಲಸದವರ ಜೊತೆ ಈ ಸೆಲೆಬ್ರಿಟಿಗಳು ಹೇಗೆ ನಡೆದುಕೊಳ್ತಾರೆ ಗೊತ್ತಾ? ಹೀಗೆ ಹತ್ತಾರು ರೀತಿಯ ಪ್ರಶ್ನೆಗಳು ಹಲವರಲ್ಲಿ ಕಾಡ್ತಾ ಇರುತ್ತೆ. ಇದಕ್ಕೆ ಪೂರಕವಾಗಿ ಸದ್ಯ Amitabh Bachchan ಅವರ ಮನೆಯಲ್ಲಿ ಕೆಲಸ ಮಾಡ್ತಾರೆ ಎನ್ನಲಾದಂತಹ ಕೆಲ ಸಿಬ್ಬಂದಿಗಳ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಚರ್ಚೆಗೆ ನಾಂದಿಯನ್ನ ಹಾಡಿದೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ವಿಡಿಯೋ ಒಂದು ವೈರಲ್ ಆಗಿದೆ. ವೈರಲ್ ಆದ ಈ ವಿಡಿಯೋದಲ್ಲಿ ಕಂಟೆಂಟ್ ಕ್ರಿಯೇಟರ್ ಒಬ್ಬ ತಾನು Amitabh Bachchan ಅವರ ಜುಹು ಮನೆಯಾಚೆ ಇರೋದಾಗಿ ಹೇಳ್ತಾನೆ. ಇದೇ ಸಮಯದಲ್ಲಿ ಅಲ್ಲಿ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಅನ್ನ ಹಿಡಿದುಕೊಂಡು ವ್ಯಕ್ತಿಯೊಬ್ಬ ಬರ್ತಾರೆ. ಆ ವ್ಯಕ್ತಿಯನ್ನ ಈ ವ್ಯಕ್ತಿ ಮಾತನಾಡಿಸಿದಾಗ Amitabh Bachchan ಅವರು ನನಗೆ ಸ್ವೀಟ್ ಬಾಕ್ಸ್ ಅನ್ನ ನೀಡಿದ್ದಾರೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಇದಲ್ಲದೆ 10,000 ಹಣವನ್ನ ಕೂಡ ನೀಡಿದ್ದಾರೆ ಅಂತ ಹೇಳ್ತಾರೆ. ಇದೇ ಸಮಯದಲ್ಲಿ ಇನ್ನು ಕೆಲವರು ಅದೇ ರೀತಿಯ ಸ್ವೀಟ್ ಬಾಕ್ಸ್ ಮತ್ತು ಕೈಯಲ್ಲಿ ಹಣದ ಕವರನ್ನ ಹಿಡಿದುಕೊಂಡು ಮನೆಯಾಚೆ ಬರ್ತಾರೆ. ಆ ನಂತರ ರಾತ್ರಿ ದೀಪದಿಂದ ಅಲಂಕಾರ ಮಾಡಿದ ಮನೆಯ ದೃಶ್ಯವನ್ನ ಈ ವಿಡಿಯೋದಲ್ಲಿ ತೋರಿಸಲಾಗುತ್ತೆ. ನಿಜಕ್ಕೂ ಈ ವಿಡಿಯೋ Amitabh Bachchan ಅವರ ಮನೆಯ ಹೊರಗಡೆ ಚಿತ್ರೀಕರಿಸಿದ್ದ.
ಅಥವಾ ವಿಡಿಯೋದಲ್ಲಿ ಮಾತನಾಡಿದ ವ್ಯಕ್ತಿ ಅಮಿತಾಬ್ ಮನೆಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿನ ಗೊತ್ತಿಲ್ಲ. ಆದರೆ ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ತರಹೇವಾರಿ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹಲವರು ಭಾರತದ ಬಹುದೊಡ್ಡ ಸೂಪರ್ ಸ್ಟಾರ್ ತಮ್ಮ ಮನೆಯ ಕೆಲಸದವರಿಗೆ ಕೇವಲ 10,000 ಬೋನಸ್ ಅನ್ನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ನಾಚಿಕೆಗೇಡು ಅಂತ ಹೇಳ್ತಿದ್ದಾರೆ. ಕೋಟ್ಯಾಂತರ ಹಣ ಸಂಪಾದಿಸಿರುವ Amitabh Bachchan ಕೊನೆ ಪಕ್ಷ 25,000 ರೂಪಾಯಿಯಾದರೂ ಕೊಡಬೇಕಾಗಿತ್ತು ಅಂತ ಕಿಡಿಕಾರ್ತಿದ್ದಾರೆ. ಜನಸಾಮಾನ್ಯರೇ ತಮ್ಮ ಮನೆಯಲ್ಲಿ ಕೆಲಸ ಮಾಡೋರಿಗೆ ಅಥವಾ ತಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋರಿಗೆ 20ರಿಂದ 30 ಸಾವಿರ ರೂಪಾಯಿ ಬೋನಸ್ ಅನ್ನ ನೀಡ್ತಾರೆ ಅಂತ ಅಮಿತಾಬ್ ಅವರ ಕಾಲೆಳಿತಾ ಇದ್ದಾರೆ. ಇನ್ನು ಕೆಲವರು Amitabh Bachchan ಅವರ ಪರ ವಕಾಲತ್ತು ವಹಿಸಿದ್ದು, ಕೊನೆ ಪಕ್ಷ Amitabh Bachchan 10,000 ರೂಪಾಯಿಯಾದರೂ ತಮ್ಮ ಕೆಲಸದವರಿಗೆ ನೀಡಿದ್ದಾರೆ. ಇನ್ನು ಕೆಲವರು ಇಷ್ಟು ಹಣವನ್ನ ಸಹ ನೀಡೋದಿಲ್ಲ, ಕೇವಲ ಸ್ವೀಟ್ ಬಾಕ್ಸ್ ನೀಡಿ ಕೈ ತೊಳೆದುಕೊಳ್ತಾರೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. Varun M, Speed Music Kannada, Bengaluru.